ಒಳ ಮೀಸಲಾತಿ ಮಸೂದೆ ವಿಚಾರದಲ್ಲಿ ಗೌರವಾನ್ವಿತ ರಾಜ್ಯಪಾಲರು ಕಾಳಜಿ. ಜನಾಂಗಕ್ಕೆ ಮೀಸಲಿರುವ 28ರಿಂದ 30 ಸಾವಿರ ಉದ್ಯೋಗ, ರಾಜಕೀಯ ಮೀಸಲಾತಿ ಹಕ್ಕುಗಳಿಗಾಗಿ ಯುವ ಸಮಾವೇಶ ಕುರಿತು ಪೂರ್ವಭಾವಿ ಸಭೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಜಿ ಮಾರಪ್ಪ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆ ನಡೆದಿದ್ದು, ಭಾಗವಹಿಸಿ ಮಾತನಾಡಿದರು.
ಸಂಘ ಸಂಸ್ಥೆಗಳು, ಕೆಲವು ಜಾತಿಯವರನ್ನು ಸಹ ಹಿಂದೆ ಆದಂಥ ಏನು ವರ್ಗೀಕರಣ ಆಗೋದಕ್ಕೆ ಹಿಂದೆ ಏನು ಸವಲತ್ತುಗಳು ಪಡೀತಾ ಇದ್ರು, ಆ ಸವಲತ್ತುಗಳನ್ನು ಪಡೆಯೋದಕ್ಕೆ ದುರುದ್ದೇಶದಿಂದ ಈ ಒಂದು ವರ್ಗೀಕರಣವನ್ನು ನಿರ್ಲಕ್ಷ್ಯ ಮಾಡಿ ವಿರೋಧ ಮಾಡ್ತಾ ಇರೋದಕ್ಕೆ ಇದೇ ಮೂಲ ಕಾರಣ. ಇದು ಆದಷ್ಟು ಎಷ್ಟು ನಿಧಾನ ಆಗುತ್ತೋ ಆ ಸವಲತ್ತುಗಳನ್ನ ನಾವು ಪಡೀಬೋದು ಅನ್ನೋದು ದುರುದ್ದೇಶ ಒಳಗಡೆ ಇದೆ. ಆ ಒಂದು ಕಾರಣದಿಂದನೇ ಇವತ್ತು 1% ಏನು ಟಚಬಲ್ ಎಸ್ಸಿಗಳಿಗೆ ಸೇರಿಸಿದ್ದಾರೋ, ಮೂಲ ನಿವಾಸಿಗಳು ಯಾವುದು ಹಿಂದುಳಿದವರು ಅದಕ್ಕೆ ಸೇರಿಸಿ ಅದನ್ನು ಗವರ್ನರಿಂದ ವಾಪಸ್ ಬರೋಂಗೆ ಫೈಲು ಮಾಡಿದ್ದಾರೆ. ಆದಷ್ಟು ನಿಧಾನ ಆಗುತ್ತೋ ಅಷ್ಟು ಸವಲತ್ತುಗಳು ಸರ್ಕಾರದಿಂದ ನಾವು ಪಡಿಬೋದು ಅನ್ನೋ ದುರುದ್ದೇಶ. ಫಸ್ಟ್ ವೀಕಲ್ಲಿ ಇದು ಪೂರ್ತಿ ನಾಲ್ಕು ವಿಭಾಗಗಳಲ್ಲಿ ಮಾಡಿ ಅಷ್ಟರೊಳಗಾಗಿ ಏನಾದರೂ ಮೀಸಲಾತಿ ಜಾರಿ ಆದರೆ ಇದು ಬೇರೆ ಆ ಒಂದು ಸಬ್ಜೆಕ್ಟ್ ಬಿಟ್ಟು ಮತದಾರರನ್ನ ಜಾಗೃತಿಗೊಳಿಸೋದು, ಮೀಸಲಾತಿ ಏನು ಮುಂದೆ ನಡೆಯುವಂಥ ತಾಲೂಕು ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿಯಲ್ಲಿ 6% ರಿಸರ್ವೇಷನ್ನು ಕೊಡೋದಕ್ಕೆ ಎಲ್ಲ ಪಕ್ಷಗಳ ಮೇಲೆ ಒತ್ತಡ ತರೋದು, ಅಲ್ಲಿ ಸುಸಜ್ಜಿತವಾಗಿ ಆ ಸಮಾಜವನ್ನು ಯಾರ್ಯಾರು ಆಯ್ಕೆ ಮಾಡಬೇಕು, ಸಮಾಜಕ್ಕೆ ಏನು ಅವರಿಂದ ಕೆಲಸ ಆಗುತ್ತೆ ಅಂತ ಅವ್ರನ್ನ ನಾವು ಆಯ್ಕೆ ಮಾಡಿಕೊಂಡು ಆ ಸಮಾಜಕ್ಕೆ ನಾವು ನ್ಯಾಯ ಕೊಡಿಸೋ ರೀತಿಯಲ್ಲಿ ಪಂಚಾಯತಿಗೆ ಎಲೆಕ್ಟೆಡ್ ಮೆಂಬರಾಗಿ ಮಾಡಬೇಕು.
ಈ ಸಂದರ್ಭದಲ್ಲಿ ಕರ್ನಾಟಕ ಮಾದಿಗ ದಂಡೋರ ಮೀಸಲಾತಿ ಹೋರಾಟ ಸಮಿತಿಯ ತಾಲೂಕು ಅಧ್ಯಕ್ಷ ಅಣ್ಣೇಶ್ವರ ವೆಂಕಟೇಶ್, ಜನಾಂಗದ ರಾಜ್ಯ ಖಜಾಂಚಿ ಪ್ರಚಾರ ಸಮಿತಿಯ ರಾಜ್ಯಾಧ್ಯಕ್ಷ ಬುಳ್ಳಹಳ್ಳಿ ರಾಜಪ್ಪ, ಗೋಪಾಲಪುರ ಮುನಿರಾಜು, ಕೋಲಾರ ಜಿಲ್ಲಾಧ್ಯಕ್ಷ ಹೂವಹಳ್ಳಿ ಕೃಷ್ಣಪ್ಪ, ಕೋಲಾರ ಮಹಿಳಾ ಜಿಲ್ಲಾಧ್ಯಕ್ಷೆ ವೆಂಕಟರತ್ನಮ್ಮ, ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್, ಚಂದೇನಹಳ್ಳಿ ಮುನಿಯಪ್ಪ, ಕಗ್ಗಲಹಳ್ಳಿ ಗುರ್ರಪ್ಪ, ಮುದುಗುರ್ಕಿ ನಾರಾಯಣಸ್ವಾಮಿ, ಎಂ ನಾರಾಯಣಸ್ವಾಮಿ, ಮುನಿರಾಜು, ಚೆನ್ನಹಳ್ಳಿ ನಾರಾಯಣಸ್ವಾಮಿ, ಅಂಜನಪ್ಪ, ವಕೀಲರು ಮುನಿರಾಜು, ಶಿವಾನಂದ್, ಬೆಟ್ಟನಹಳ್ಳಿ ವೆಂಕಟೇಶ್, ಗೊಡ್ಲು ಮುದ್ದೇನಹಳ್ಳಿ ಮುನಿರಾಜು, ಸೋಲೂರು ನಾಗರಾಜು, ಗೋಪಾಲಸ್ವಾಮಿ, ಎಂ ಆನಂದ್, ಶಿಡ್ಲಘಟ್ಟ ಗುರುಮೂರ್ತಿ, ಸಾವಕನಹಳ್ಳಿ ಶ್ರೀನಿವಾಸ್, ಹಾರೋಹಳ್ಳಿ ಮುನಿರಾಜು ಸೇರಿದಂತೆ ಜನಾಂಗದ ನೂರಾರು ಮುಖಂಡರು ಹಾಜರಿದ್ದರು.
ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ.